ವಿಚಾರ ಬಂದಾಗ ನಮ್ಮ ಸಮಾಜದ ಮಕ್ಕಳು, ನಮ್ಮ ಸಮಾಜದ ಮಕ್ಕಳ ಪ್ರತಿಭೆ ಹೊರಹೊಮ್ಮಬೇಕು. ಮಕ್ಕಳ ಬಹಳಷ್ಟು ಮೇಧಾವಿಗಳಿರ್ತಾರೆ, ಅವರು ಶಿಕ್ಷಣ ಕ್ಷೇತ್ರದೊಳಗೆ ಬಹಳ ಮುಂದುವರೆದಿರ್ತಾರೆ. ಆ ಮಕ್ಕಳನ್ನ ಸಮಾಜದಿಂದ ನಾವು ಗುರುತಿಸುವುದು ಅಂದ್ರೆ ಆ ಮಕ್ಕಳಿಗೆ ಮನೋಧೈರ್ಯ ಬರ್ತೈತಿ, ಮುಂದೆ ಒಂದು ದಿವಸ ಸಮಾಜದ ಬಗ್ಗೆ ಅವರಿಗೆ ಕಳಕಳಿ ಉಳಿತದ ಅಂತಕ್ಕಂಥ ಒಂದು ಉದ್ದೇಶದಿಂದ ನಾವು ಈ ಪ್ರತಿಭಾ ಪುರಸ್ಕಾರ ಮತ್ತು ವಚನ ಕಂಠಪಾಠ ಕಾರ್ಯಕ್ರಮ ಈ ದೇವರ ದಾಸಮಯ್ಯ ಜಯಂತಿಯ ನಿಮಿತ್ತವಾಗಿ ನಾವು ಪ್ರತಿ ವರ್ಷ ಸಹಿತ ಹಮ್ಮಿಕೊಂಡಿರ್ತೀವಿ. ಈ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಬಹಳಷ್ಟು ಆ, ಶ್ರಮ ಅದ. ಅದಕ್ಕೆ ನಮ್ಮ ಯುವಕ ಸಂಘದ ಸದಸ್ಯರೆಲ್ಲ ಅವರಿವರನ್ನೋದು ಎಲ್ಲರೂ ಎಲ್ಲರೂ ಸಹಕಾರವನ್ನು ನೀಡ್ತಿರ್ತಾರೆ. ಆಗ ಈ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ಸಾಗ್ತದ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಸಮಾಜ ಮಕ್ಕಳು ಅಂದ್ರೆ ನಾವೆಲ್ಲರೂ ಒಂದ ಅಂದಂಗೆ ಎಲ್ಲರೂ ಹುಡುಕೋತ ಹೋದ್ರೆ ಸಂಬಂಧಗಳು ಹೆಚ್ಚಾಗ್ತಾವ ಎಲ್ಲರಿಗೂ, ಪ್ರತಿಯೊಬ್ಬರಿಗೆ. ಸಮಾಜ ಅಂದ್ರೆ ಏನ? ಸಮಾನ ಭಾವನೆಯುಳ್ಳ ವ್ಯಕ್ತಿಗಳ ಒಂದು ಸಮ್ಮಿಲನ. ಸಮಾನ ಭಾವನೆ, ಯಾರ ತೆರು ವ್ಯತ್ಯಾಸ ಇಲ್ಲ. ಪ್ರೀತಿ, ವಿಶ್ವಾಸ, ತ್ಯಾಗ ಅದರ ಸಂಕೇತನ ಒಂದು ನಮ್ಮಲ್ಲಿ ಅಳವಡಿಸಿಕೊಂಡಾಗ ಒಂದು ಸಮಾಜ ಇದ್ದಿದ್ದ ಏನಾಗ್ತದ ಅಂದ್ರೆ ಅದು ಬೆಳದೊಳಗೆ ನಮ್ಮ ಯುವಕ ಮಂಡಳದವರು ಎಷ್ಟು ಶ್ಲಾಘನೆ ಮಾಡಿದ್ರು ಕಡಿಮೆ. ಅದನ್ನು ನಾ ಅಧ್ಯಕ್ಷೀಯ ಭಾಷಣದೊಳಗೆ ಸವಿಸ್ತಾರವಾಗಿ ಹೇಳ್ತೀನಿ. ಈಗ ಈ ಕಾರ್ಯಕ್ರಮ ನಾನು ವೈಯಕ್ತಿಕವಾಗಿ ನಾನು ಈ ಒಂದು ಟ್ರಸ್ಟಿನ ಅಧ್ಯಕ್ಷನಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ತಮ್ಮೆಲ್ಲರನ್ನ ನಾನು ತಾಯಂದಿರನ್ನ ಹಾಗೂ ಸಹೋದರರನ್ನ ಸ್ವಾಗತಿಸಿ ನಾನು ಪ್ರಾಸ್ತಾವಿಕ ನುಡಿಯನ್ನ ಮುಗಿಸ್ತಾ ಇದ್ದೇನೆ.
ತುಂಬ.